ನಮಸ್ಕಾರ ಫ್ರೆಂಡ್ಸ್, ಜರ್ಮನಿ ಒಳಗೆ ಟ್ರಾಫಿಕ್ ರೂಲ್ಸ್ನ ಅಚ್ಚುಕಟ್ಟಾಗಿ ಫಾಲೋ ಮಾಡ್ತಾರೆ. ಬರೀ ಡ್ರೈವಿಂಗ್ ಮಾಡೋರಲ್ಲ, ಪಾದಚಾರಿಗಳನ್ನು ಅಷ್ಟೇ ಕರೆಕ್ಟಾಗಿ ಸಿಗ್ನಲ್ಸ್ನ ಫಾಲೋ ಮಾಡ್ತಾರೆ. ಎಲ್ಲ ಟ್ರಾಫಿಕ್ ಸಿಗ್ನಲ್ ಕಂಬಕ್ಕೂ ಈ ಥರ ಬಟನ್ ಕೊಟ್ಟಿರ್ತಾರೆ. ಈ ಬಟನ್ ಯಾಕಪ್ಪ ಅಂತಂದ್ರೆ ಇದನ್ನು ಪ್ರೆಸ್ ಮಾಡಿದ್ರೆ ನಿಮ್ಗಲ್ಲಿ ಗ್ರೀನ್ ಲೈಟ್ ಆಗುತ್ತೆ. ಇದು ಅಂಧರಿಗೂ ಭಾಳ ಯೂಸ್ ಆಗುತ್ತೆ ಮತ್ತು ದೂರದೃಷ್ಟಿ ಕಮ್ಮಿ ಇರೋರ್ಗು ಯೂಸ್ ಆಗುತ್ತೆ. ಯಾಕಂದ್ರೆ ಅದನ್ನು ಮುಟ್ಟಿದ್ರೆ ಗ್ರೀನ್ ಬಂದಾಗ ಅದು ವೈಬ್ರೇಟ್ ಆಗ್ತೈತಿ, ಅವಾಗ ಅವ್ರಿಗೆ ಗೊತ್ತಾಗ್ತೈತಿ ಅದು ಗ್ರೀನ್ ಬಂದೈತೆ ಅಂತ ಹೇಳಿ. ಮತ್ತು ಕಿವಿ ಕೇಳಿಸ್ಲಾರ್ದವ್ರಿಗೂ ಯೂಸ್ ಆಗುತ್ತೆ. ಅದು ವೈಬ್ರೇಟ್ ಆತಂದ್ರೆ ಮುಟ್ಟಿರ್ತಾರಲ್ಲ, ಅವಾಗ ಗೊತ್ತಾಗುತ್ತೆ, ಓ ಗ್ರೀನ್ ಬಂದೈತಿ, ನಾವು ರೋಡ್ ಕ್ರಾಸ್ ಮಾಡ್ಬೇಕಂತ ಹೇಳಿ. ಹೀಗಾಗಿ ಎಲ್ಲರಿಗೂ ಯೂಸ್ ಆಗಲಿ ಅಂತ ಹೇಳಿ ಈ ಬಟನ್ ಕೊಟ್ಟಾರ. ಇಲ್ಲಿ ಫಸ್ಟ್ ಬಟನ್ ಒತ್ತಿದ ತಕ್ಷಣವೇ ಗ್ರೀನ್ ಬಂತಂದ್ರೆ ರೋಡ್ ಕ್ರಾಸ್ ಮಾಡಬೇಕು. ಮತ್ತು ಇದನ್ನು ಫಸ್ಟ್ ಪ್ರಿಫರೆನ್ಸ್ ರೋಡ್ ಕ್ರಾಸ್ ಮಾಡೋರಿಗೆ ಕೊಡ್ತಾರೆ. ಎಲ್ಲ ಗಾಡಿಗಳನ್ನು ಸ್ಟಾಪ್ ಆಗ್ತಾವೆ, ಎಲ್ಲರೂ ಹೋಗೋವರೆಗೂ ನಿಂತ್ಕೋತಾರೆ, ಯಾರೂ ಅರ್ಜೆಂಟ್ ಮಾಡಂಗಿಲ್ಲ. ಮತ್ತು ವೈಟ್ ಲೈನ್ ಕ್ರಾಸ್ ಮಾಡಿ ಯಾವ ಗಾಡಿನೂ ಬರಲ್ಲ. ಹೀಗೆ ಎಲ್ಲರೂ ರೂಲ್ಸ್ ಫಾಲೋ ಮಾಡೋದ್ರಿಂದ ಅಪಘಾತಗಳು ಕಡಿಮೆ ಇರ್ತಾವೆ ಜರ್ಮನಿ ಒಳಗೆ. ಏನಾದರೂ ಡ್ರೈವರ್ಗಳು ಈ ಥರ ಗ್ರೀನ್ ಇದ್ದಾಗನ ರೋಡ್ನ ಸ್ಪೀಡಾಗಿ ಬಂದ್ರಂದ್ರೆ ಅವ್ರದ್ದು ಡ್ರೈವಿಂಗ್ ಲೈಸೆನ್ಸ್ ಒಳಗಿಂದ ಪಾಯಿಂಟ್ಸ್ನ ಕಟ್ ಮಾಡ್ತಾರೆ. ಇಲ್ಲ ಪಾದಚಾರಿಗಳು ರೆಡ್ ಇದ್ದಾಗ್ಲೂ ನಡ್ಕೊಂಡು ಏನಾದ್ರು ಬಂದ್ರೆ ಅವ್ರ ಕಡೆ ಫೈನ್ ಕಟ್.